ಅಂತ ಹೇಳಿಲ್ಲ ನಿಮಗೆ. ಇಲ್ಲೇ ಅವಳು ನರ್ಸಿಂಗ್ ಮಾಡ್ತಾಳೆ.
ಆಯ್ತು, ಬರ್ದು ಕೊಟ್ರೆ ಆನಂದ್ ಹೇಳ್ತಿರಲ್ಲ, ಕೊಡು, ಆನಂದ್ಗೆ ಹಚ್ಕೊಡು. ನಾನು ನಿಮ್ಮೂರಿಗೆ ಬಂದು ಹುಟ್ಟಿದ್ದೇನೆ ಬೇ ನೀನು? ಏನಾ? ಏ ಆನಂದ್, ಏ ಆನಂದ್, ಓಕೆ. ಈ ನಮ್ಮ ತಾಸಿನಲ್ಲಿ ಹುಡುಗಿ ಇಲ್ಲೇ ಓದ್ತದಾಳೆ ಇಲ್ಲಿ ನಮ್ಮ ಇಲ್ಲಿ ಧಾರವಾಡನಾಗ. ನಮ್ಮ ಮಾರಪ್ಪನ ಮಗಳು ಬೇಕು ಇಂಪಾರ್ಟೆಂಟ್. ಒಂದು 20,000 ರೂಪಾಯಿ ಚೆಕ್ ಕೊಡ ಹುಡುಗಿ. ಚೆನ್ನಾಗಿ ಓದ್, ನಡಿ ಬ್ಯಾಡ, ನಡಿ ಬ್ಯಾಡ.
ಅಂತ ಹೇಳಿಲ್ಲ ನಿಮಗೆ. ಇಲ್ಲೇ ಅವಳು ನರ್ಸಿಂಗ್ ಮಾಡ್ತಾಳೆ.
ಆಯ್ತು, ಬರ್ದು ಕೊಟ್ರೆ ಆನಂದ್ ಹೇಳ್ತಿರಲ್ಲ, ಕೊಡು, ಆನಂದ್ಗೆ ಹಚ್ಕೊಡು. ನಾನು ನಿಮ್ಮೂರಿಗೆ ಬಂದು ಹುಟ್ಟಿದ್ದೇನೆ ಬೇ ನೀನು? ಏನಾ? ಏ ಆನಂದ್, ಏ ಆನಂದ್, ಓಕೆ. ಈ ನಮ್ಮ ತಾಸಿನಲ್ಲಿ ಹುಡುಗಿ ಇಲ್ಲೇ ಓದ್ತದಾಳೆ ಇಲ್ಲಿ ನಮ್ಮ ಇಲ್ಲಿ ಧಾರವಾಡನಾಗ. ನಮ್ಮ ಮಾರಪ್ಪನ ಮಗಳು ಬೇಕು ಇಂಪಾರ್ಟೆಂಟ್. ಒಂದು 20,000 ರೂಪಾಯಿ ಚೆಕ್ ಕೊಡ ಹುಡುಗಿ.